Hi everyone, welcome to Siri Sihi Vibes YouTube channel. ಮೊದಲನೇದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ, Siri Sihi ವೈಬ್ಸ್ ಅಂತ ಹೇಳಿ. Thank you so much. Videos ನೋಡಿ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ತುಂಬ thanks ಹೇಳ್ತೀನಿ. ಹೊರಗಡೆ ಎಲ್ಲಾದರೂ ಹೋಗೋಣ ಅಂತೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರು, ಹಾಗಾಗಿ ಹೊರಟಿದ್ದೀವಿ. ಬಟ್ ನನಗೂ ಕೂಡ ಆ ಪ್ಲೇಸ್ ನೇಮ್ ಆಗಲಿ ಆ ಪ್ಲೇಸ್ ಎಲ್ಲಿದೆ ಅಂತ ಹೇಳಿ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ಮಕ್ಕಳಿರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗಬೇಕಂದ್ರೆ ಅವ್ರಿಗೆ ನಿದ್ದೆ ಮಾಡಿಸಿ ಹಾಗೆ ಊಟ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲ ಅಂತಂದರೆ ಹೊರಗಡೆ ಹೋದಾಗ ಅಲ್ಲಿ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಹೊರಡೋದು ಸ್ವಲ್ಪ ಲೇಟೇ ಆಯಿತು. ಸಿಹಿನ ಇದೇ ಫಸ್ಟ್ ಟೈಮು ನಾವು ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದು. ಸಿಹಿ ಹುಟ್ಟಿದ ಮೇಲೆ ಆಲ್ಮೋಸ್ಟ್ ಎಲ್ಲೂ ಹೊರಗಡೆ ಯಾವ ಪ್ಲೇಸ್ಗೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಫೈನಲಿ ಇವತ್ತು ನಾವು ಬಂದಿರೋಂತಹ ಪ್ಲೇಸು ಮಂದಾರಗಿರಿ ಬೆಟ್ಟ ಅಂತ. ಇದು ತುಮಕೂರು ಜಿಲ್ಲೆನಲ್ಲಿದೆ. ಇದು ಬ್ಯಾಂಗ್ಳೂರಿಂದ 63 ಕಿಲೋಮೀಟರ್ಸ್ ಆಗುತ್ತೆ. ಬ್ಯಾಂಗ್ಳೂರು ತುಮಕೂರು ರೋಡ್ ಮೇಲಿಂದ ಬಂದರೆ 1.5 ಅವರಲ್ಲಿ ಒಳಗಡೆ ರೀಚ್ ಆಗ್ಬೋದು. ಈ ಒಂದು ಬೆಟ್ಟನ ಹತ್ತೋದಕ್ಕೆ ಸುಮಾರು 450 ಮೆಟ್ಲುಗಳಿದಾವಂತೆ. ಬಟ್ ಚಿಕ್ಕ ಮಕ್ಕಳಿರೋರು ಹಾಗೆ ವಯಸ್ಸಾದವರು ಇರೋದ್ರಿಂದ ಕಾಲು ನೋವಿರುತ್ತೆ ಅಂಥವರೆಲ್ಲ ಹತ್ತೋದಕ್ಕಾಗಲ್ಲ ಅಲ್ವಾ, ಅಂಥವ್ರು ಹೋಗೋದಕ್ಕೆ ರೋಡ್ ವ್ಯವಸ್ಥೆ ಕೂಡ ಇದೆ. ಡೈರೆಕ್ಟಾಗಿ ನಾವು ಬೆಟ್ಟದ ಮೇಲೆ ಟೆಂಪಲ್ ಹತ್ರನೇ ಹೋಗುತ್ತೆ. ಬಟ್ ಸ್ಯಾಟರ್ಡೆ ಸಂಡೇ ಓನ್ ವೆಹಿಕಲ್ಸ್ಗೆ ಅಲೋ ಇಲ್ಲ, ಆಟೋಗಳು ಬೇಕಾದರೆ ಹೋಗುತ್ತೆ. ಬಟ್ ಓನ್ ವೆಹಿಕಲ್ಸ್ಗೆ ಆ ಒಂದು ರೋಡ್ ವ್ಯವಸ್ಥೆಯಲ್ಲಿ ಅಲೋ ಮಾಡೋದಿಲ್ವಂತೆ. ಹಾಗೆ ಟೆಂಪಲ್ಗೆ ಹೋಗುವಾಗ ರೈಟ್ ಸೈಡಲ್ಲೇ ಮೈದಾಲ ಕೆರೆ ಲೇಕ್ ಅಂತ ಕೂಡ ಇದೆ. ಈಗ ಸಮ್ಮರ್ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು. ಊಟ ಎಲ್ಲ ಅಲ್ಲೇ ತೊಗೊಂಡು ಬಂದು ಆ ಕೆರೆ ಹತ್ರನೇ ಎಲ್ಲ ಊಟ ಮಾಡಿಕೊಂಡು ಹಾಗೆ ಅಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ನೀರಲ್ಲಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನಾವು ಫಸ್ಟು ಟೆಂಪಲ್ ಹತ್ರ ಹೋಗ್ಬಿಟ್ಟು ಬಂದು ಆಮೇಲೆ ಲೇಕ್ ಹತ್ರ ಬರೋಣ ಅಂತ ಹೇಳಿ ಹೊರಟ್ವಿ. ರೋಡ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಆದರೆ ಆ ಕಡೆಯಿಂದನೂ ವೆಹಿಕಲ್ಸ್ ಬರ್ತಾ ಇರುತ್ತೆ, ಹಾಗೆ ಈ ಕಡೆಯಿಂದನೂ ಕೂಡ ವೆಹಿಕಲ್ಸ್ ಹೋಗ್ತಾ ಇರುತ್ತಲ್ವ. ಹಾಗಾಗಿ ಕರ್ವ್ಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗತ್ತೆ. ಆ್ಯಂಡ್ ನಾವು ಹೋಗಿರೋದು ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟಾಗಿ ಜನ ಏನೂ ಇರಲಿಲ್ಲ. ಫೈನಲಿ ಬೆಟ್ಟದ ಮೇಲಿರೋ ಟೆಂಪಲ್ಗೆ ರೀಚ್ ಆದ್ವಿ. ಬಟ್ ರೀಚ್ ಆಗಿದ ತಕ್ಷಣ ಸಿರಿ ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅಂತ ಸ್ಟಾರ್ಟ್ ಮಾಡಿಕೊಂಡು ಅಳ್ತಾ ಕೂತಿದ್ಲು, ನಾನು ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅಂತ. Because ಬರುವಾಗ ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಿದ್ವು, ನಾನು ಅದನ್ನು ತೋರಿಸ್ಬಿಟ್ಟು ಹೇಳಿದ್ದೆ, ನೋಡಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಿದೆ, ಅಲ್ಲಿ ಟೈಗರ್ ಇರುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಅಲ್ಲಿ ಹೋಗಿದ ತಕ್ಷಣ ನಾವು ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಅಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಲು ಸಿರಿ. ತುಂಬ ಚೆನ್ನಾಗಿದೆ ಈ ಒಂದು ಪ್ಲೇಸ್. ಹೋಗಿದ ತಕ್ಷಣವೇ ಅನ್ನಿಸ್ತು ಒಂದು ಒಳ್ಳೆ ಕಾಮ್ ಪೀಸ್ಫುಲ್ ಪ್ಲೇಸಿಗೆ ಬಂದಿದ್ದೀವಿ ಅಂತ. Because ಸುತ್ತ ಒಳ್ಳೆ ಎನ್ವೈರ್ಮೆಂಟ್ ಇತ್ತು. ಸೊ ತುಂಬ ವರ್ತ್ ಅನ್ನಿಸ್ತು ಈ ಒಂದು ಪ್ಲೇಸಿಗೆ ಬಂದಿದ್ದು. ಈ ಒಂದು ದೇವಸ್ಥಾನ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಒಂದು ದೇವಸ್ಥಾನ.
ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ, ಜೈನ ಧರ್ಮವು ಎಲ್ಲ ಜೀವಿಗಳಿಗೆ ಶಿಸ್ತುಬದ್ಧ ಅಹಿಂಸೆಯ ಮೂಲಕ ಮುಕ್ತಿಯ ಮಾರ್ಗ ಮತ್ತು ಆಧ್ಯಾತ್ಮಿಕ ಶುದ್ಧತೆಯ ಮಾರ್ಗ ಮತ್ತು ಜ್ಞಾನೋದಯವನ್ನು ಕಲ್ಪಿಸುವಂತಹ ತತ್ವಶಾಸ್ತ್ರದಲ್ಲಿ ಬೇರೂರಿರುವ ಒಂದು ಪ್ರಾಚೀನವಾದಂತಹ ಧರ್ಮ ಈ ಒಂದು ಜೈನ ಧರ್ಮ ಅಂತೇಳಿ ಹೇಳ್ಬೋದು. ಜೈನ ಎಂಬ ಒಂದು ಪದವು ಜೀನ ಅಥವಾ ಜೈನ ಆದಿಂದ ಬಂದಿದೆ. ಇದರ ಅರ್ಥ ಏನಪ್ಪ ಅಂತಂದರೆ ವಿಜಯಶಾಲಿ ಅಂತೇಳಿ ಅರ್ಥ. ಹಾಗೆ ಈ ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥ, ಹಾಗೆ ಜೈನ ಧರ್ಮದ ಸ್ಥಾಪಕ ವರ್ಧಮಾನ ಮಹಾವೀರ. ಇವರು ವೈಶಾಲಿ ಬಳಿಯಲ್ಲಿ ಇರುವಂತಹ ಕುಂಡಲಿ ಗ್ರಾಮದಲ್ಲಿ ಜನಿಸ್ತಾರೆ. ಇವರು 30ನೇ ವಯಸ್ಸಿನಲ್ಲಿ ತಮ್ಮ ಮನೆಯನ್ನು ಎಲ್ಲವನ್ನ ತ್ಯಜಿಸಿ ತಪಸ್ವಿ ಆಗ್ತಾರೆ. ಹಾಗೆ 12 ವರ್ಷಗಳ ಕಾಲ ಕಠಿಣ ಪರಿಶ್ರಮವನ್ನು ಕೈಗೊಂಡು 42ನೇ ವಯಸ್ಸಿನಲ್ಲಿ ಇವರು ಆಧ್ಯಾತ್ಮಿಕ ಜ್ಞಾನವನ್ನು ಪಡ್ಕೊಳ್ತಾರೆ. ಜೈನ ಧರ್ಮದಲ್ಲಿ ಎರಡು ಪಂಥಗಳನ್ನು ನಾವು ನೋಡ್ಬೋದು. ಮೊದಲನೇದಾಗಿ ಶ್ವೇತಾಂಬರ, ಹಾಗೆ ಇನ್ನೊಂದು ದಿಗಂಬರ. ಶ್ವೇತಾಂಬರ ಅಂದರೆ ಇದು ಬಿಳಿಯ ಬಟ್ಟೆಯನ್ನು ಧರಿಸಿರುವಂಥದ್ದು. ಹಾಗೆ ದಿಗಂಬರ ಅಂತಂದರೆ ಅವರು ವಸ್ತ್ರವನ್ನು ತ್ಯಜಿಸಿರುವಂಥದ್ದು. ಈ ಎರಡು ಪಂಥಗಳನ್ನು ನಾವು ನೋಡ್ಬೋದು. ಸಿರಿಗೆ ದೇವಸ್ಥಾನ ಅಂದರೆ ತುಂಬ ಇಷ್ಟ. ಹೋಗಿದ ತಕ್ಷಣ ಅಲ್ಲಿ ಕಾಲು ತೊಳ್ಕೊಳ್ಳೋದು, ಕೈ ತೊಳ್ಕೊಳ್ಳೋದು ಎಲ್ಲ ಮಾಡ್ಕೊಳ್ತಾ ಇರ್ತಾಳೆ. ಸೊ ಇವಾಗೂ ಕೂಡ ಸಾಕ್ಸ್ ಹಾಕಿದ್ದೆ ಅಂತ ಕೈ ಮಾತ್ರ ತೊಳ್ಕೊಂಡು ಬಂದ್ಲು. ಅದಕ್ಕೆ ಹೇಳ್ತಾ ಇದ್ದಾಳೆ ಸಾಕ್ಸ್ ಎಲ್ಲ ನೆಂದೋಗ್ತಿದೆ ಅಂತ. ಆ್ಯಂಡ್ ದೇವಸ್ಥಾನದಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ, ಆ ವೈಟ್ ಮಾರ್ಕ್ ಏನು ಹಾಕಿದ್ರಲ್ವ, ಅಲ್ಲಿ ನಡೆದ್ರೆ ಮಾತ್ರ ತಂಪಾಗಿರೋದು. ಅದೇ ಪಕ್ಕದಲ್ಲಿರುವಂಥ ಟೈಲ್ಸ್ ಮೇಲೆ ಕಾಲಿಟ್ಟರೆ ಕಾಲು ಸುಡೋದು, ಅಷ್ಟು ಬಿಸಿಲು ಅಷ್ಟು ಸುಡ್ತಾ ಇತ್ತು ಕಾಲು. ಬಟ್ ಅದೇ ವೈಟ್ ಕಲರ್ ಪೇಂಟ್ ಮೇಲೆ ನಡೆದ್ರೆ ತಂಪಾಗಿತ್ತು. ಆ್ಯಂಡ್ ಹಿಂದೂಗಳ ದೇವಾಲಯಕ್ಕೂ ಹಾಗೆ ಜೈನ ಧರ್ಮದ ದೇವಾಲಯಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನೋಡ್ಬೋದು ನೀವೇನೆ ಎಷ್ಟು ಸಿಂಪಲ್ ಆಗಿದೆ ಅಂತ. ಒಂದು ಹೂವು ಇಲ್ಲ, ಏನೂ ಇಲ್ಲ, ಜಸ್ಟ್ ಒಂದು ಮೂರ್ತಿಯನ್ನು ಇಟ್ಟಿರ್ತಾರೆ. ಸೊ ಒಂದು ದೀಪ ಒಂದು ಹಚ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ ಅಷ್ಟೇ. ಈ ಒಂದು ದೇವಸ್ಥಾನದಲ್ಲಿ ಮಾಡಿರುವಂಥ ಕೆತ್ತನೆಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಮೀನ್ಸ್ ಆಮೇಲೆ ದೇವಸ್ಥಾನದ ಮೇಲೆ ಮಾಡಿರುವಂಥ ಚಿತ್ರಕಲೆಗಳಾಗಿರ್ಬೋದು, ಆ ಕೆತ್ತನೆಗಳು ತುಂಬ ವಿಭಿನ್ನವಾಗಿತ್ತು. ಹಾಗೆ ಈ ಒಂದು ಥೀಮ್ ಏನು ಮಾಡಿದ್ದಾರೆ, ಇದು ಹೊಸದಾಗಿ ಮಾಡಿರೋದು. ಯಾಕಂದರೆ ನಾನು ಓಲ್ಡ್ ವೀಡಿಯೋಸ್ ಎಲ್ಲ ನೋಡಿದೆ ಅಲ್ವಾ, ಅವಾಗ ಇನ್ನೂ ಅದನ್ನು ಕಟ್ತಾಯಿದ್ರು, ಎಲ್ಲ ರೆಡಿ ಮಾಡ್ತಾಯಿದ್ರು. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥೀಮ್ ಏನಿದೆ ಇದೇ ಒಂಥರ ಹೈಲೈಟ್ ಅಂತ ಹೇಳ್ಬೋದು ಈ ಒಂದು ಪ್ಲೇಸ್ಗೆ. ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂದರೆ, ವರ್ಧಮಾನ ಮಹಾವೀರ ಅವರು ಅಲ್ಲಿ ಪ್ರಚೋದನೆ ಮಾಡ್ತಾರೆ, ಅವರು ಪ್ರವಚನ ಮಾಡ್ತಾ ಇರೋ ಥರ, ಹಾಗೆ ಸುತ್ತ ಜನಗಳು ಕುತ್ಕೊಂಡು ಅವರ ಪ್ರವಚನವನ್ನು ಕೇಳ್ತಾ ಇರೋ ಥರ ಒಂದು ಒಳ್ಳೆ ಥೀಮ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಆ ಟ್ರೀನು ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ ರಿಯಲ್ ಆಗಿ ನೋಡೋದಕ್ಕಂತೂ. ಆ್ಯಂಡ್ ಸುತ್ತ ಜನಗಳೆಲ್ಲ ಕೂತಿದ್ರು, ಒಳ್ಳೆ ಚೆನ್ನಾಗಿದೆ, ಒಂದು ಸಭೆ ಥರ ಮಾಡಿದ್ದಾರೆ. ಡೀಟೇಲ್ಡಾಗಿ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಂದು ಪ್ರಾಣಿಗಳು ಕೂಡ ಸಭೆಯಲ್ಲಿ ಕೂತಿರೋ ಥರ ಒಂದು ಥೀಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಥೀಮ್ ಮಾತ್ರ. ಸುತ್ತ ಹೇಗೆ ಇದೆ, ರೌಂಡ್ ಒಂದು ರೌಂಡ್ ಫುಲ್ಲು ಇದೇ ಥರ ಥೀಮ್ ಮಾಡಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಒಂದು ಟೆಂಪಲ್ಲು.
ಹಾಗೆ ಸಿರಿ ಹುಟ್ಟಿದಾಗಿಂದ ಇವತ್ತುವರೆಗೂ ಯಾವತ್ತೂ ನಾವು ನದಿ, ಕೆರೆ ಅಥವಾ ಡ್ಯಾಮು, ಬೀಚು, ಸಮುದ್ರ ಎಲ್ಲೂ ಕೂಡ ಅವಳನ್ನು ಕರ್ಕೊಂಡೇ ಹೋಗಿರಲಿಲ್ಲ. ಮನೆಯಲ್ಲಿ ಏನು ಬಕೆಟಲ್ಲಿ ಆಟ ಆಡ್ತಾಯಿದ್ರು ಅಷ್ಟೇ, ನೀರಲ್ಲಿ ಟ್ಯಾಪಲ್ಲಿ ಆಟ ಆಡ್ತಾಯಿದ್ರಲ್ವ ಅಷ್ಟೇ. ಬಟ್ ಯಾವತ್ತೂ ನಾವು ಈ ಥರ ಔಟ್ಸೈಡು ನದಿ, ಕೆರೆ ಅಥವಾ ಸಮುದ್ರ ಕಡೆ ಅವಳನ್ನ ಕರ್ಕೊಂಡು ಹೋಗೇ ಇರಲಿಲ್ಲ. ಸೊ ನನ್ನ ಎಕ್ಸ್ಪೆಕ್ಟೇಷನು ಸಿರಿ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ನೀರಲ್ಲಿ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ನೋಡಿದ್ರೆ ತುಂಬ ಹೆದರ್ತಾ ಇದ್ಲು. ಆ್ಯಂಡು ಸಿರಿ ಹಾಗೆ ಅವರ ಅತ್ತೆಯ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವಳು ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡ್ತಾಳೆ ಅವ್ರ ಜೊತೆ. ಆ್ಯಂಡ್ ನಾನು ಡೆಲಿವರಿಗೆ ಹೋದಾಗ 1 ವೀಕ್ ಹೇಗಪ್ಪ ಅಂತ ತುಂಬ ಟೆನ್ಷನ್ ಆಗಿದ್ದೆ. ಬಟ್ 1 ವೀಕ್ ಅವಳು ಎಷ್ಟು ಕಂಫರ್ಟಬಲ್ ಆಗಿ ಅವ್ರ ಅತ್ತೆ ಜೊತೆಗಿದ್ಲು. ಸೊ ಈ ವಿಡಿಯೋ ಮೂಲಕ ಅವ್ರಿಗೂ ಕೂಡ ತುಂಬ thanks ಹೇಳ್ತೀನಿ. Because ಒಂದು ಓನ್ ಡಾಟರ್ಸ್ ಥರ ಅವರು ಅವಳನ್ನು ಕೇರ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಅವಳು ಕೂಡ ತುಂಬ ಅಟ್ಯಾಚ್ ಆಗಿದ್ದಾಳೆ ಅವ್ರ ಜೊತೆಗೆ.
ನಾನು ನನ್ನ ಹಸ್ಬೆಂಡ್ ತುಂಬ ಸರಿ ಅಂದ್ಕೊಳ್ತಾ ಇದ್ವಿ, ಸಿರಿಗೋಸ್ಕರ ಒಂದ್ಸತಿ ಮಂಗಳೂರು ಪ್ಲ್ಯಾನ್ ಮಾಡಬೇಕು, ಮಂಗಳೂರಿಗೆ ಕರ್ಕೊಂಡೋಗಿ ಬೀಚಲ್ಲೆಲ್ಲ ಆಟ ಆಡಿಸ್ಬೇಕು ಸಿರಿಗೆ, ಸೊ ತುಂಬ ಎಂಜಾಯ್ ಮಾಡ್ತಾಳೆ ಅಂತ. ನನಗೆ ಅಲ್ಲಿ ಹೋಗ್ಬಿಟ್ಟು ಶಾಕ್ ಅನ್ನಿಸ್ತು, because ಅವಳು ನೀರಲ್ಲಿ ಆಟ ಆಡೋದಕ್ಕೆ ಭಯ ಪಡ್ತಾಯಿದ್ಲು. ನಾನು ಆಮೇಲೆ ಡಿಸ್ಕಷನ್ ಮಾಡಿದೆ, ಹಸ್ಬೆಂಡ್ಗೆ ಹೇಳಿದೆ, ಅಯ್ಯೋ ಇವಳನ್ನ ಏನಾದರೂ ನಂಬ್ಕೊಂಡು ಅಯ್ಯೋ ಮಗು ಎಂಜಾಯ್ ಮಾಡುತ್ತೆ ಅಂತ ಮಂಗಳೂರಿಗೆ ಕರ್ಕೊಂಡೋದ್ರೆ ಅಷ್ಟೇ, ನಾವು ಮಗು ಆಟ ಆಡಲ್ಲ, ಸುಮ್ಮನೆ ಹೆದ್ರ್ಕೊಂಡು ಬರೋ ಥರ ಆಗುತ್ತೆ ನೀರಿಂದ ಅಂತ. ಸೊ ಯಾಕೋ ಗೊತ್ತಿಲ್ಲ, ಅವಳು ನೀರಲ್ಲಿ ಆಟ ಆಡೋದಕ್ಕೆ ತುಂಬ ಭಯ ಪಡ್ತಾಯಿದ್ಲು. ಪ್ಲೇಸ್ ಏನೋ ತುಂಬ ಚೆನ್ನಾಗಿದೆ, ಆದರೆ ಅಲ್ಲಿ ಬರೋಂಥ ಟೂರಿಸ್ಟ್ಗಳು ಆ ಒಂದು ಪ್ಲೇಸ್ನ ಮೇಂಟೆನೆನ್ಸ್ ಮಾಡ್ತಾಯಿಲ್ಲ. ಹೇಗೆ ಅಂದರೆ ಗ್ಲಾಸ್ ಚೂರು, ಆಮೇಲೆ ಬಳೆ ಚೂರು, ಹಾಗೆ ಆ ಫುಡ್ ತೊಗೊಂಡು ಬಂದಿರೋದೆಲ್ಲ ಅಲ್ಲೇ ಹಾಕಿಬಿಟ್ಟು ಆ್ಯಂಡ್ ಓಲ್ಡ್ ಕ್ಲಾತ್ಸು ಎಲ್ಲ ಅಲ್ಲೇ ಹಾಕಿಬಿಟ್ಟು ಹೋಗೋದ್ರಿಂದ ಆ ಒಂದು ಪ್ಲೇಸ್ ತುಂಬ ಹಾಳಾಗ್ತಾ ಇದೆ. ಆ್ಯಂಡ್ ಮೇಂಟೆನೆನ್ಸ್ ಮಾಡ್ತಾಯಿಲ್ಲ ಯಾರು ಕೂಡ. ಆ್ಯಂಡು ಟೂರಿಸ್ಟ್ ಪ್ಲೇಸ್ ಅಂದಾಗ ಹೋದಂಥ ಟೂರಿಸ್ಟ್ಗಳು ಆದಷ್ಟು ಆ ಒಂದು ಪ್ಲೇಸನ್ನು ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ರೆ ಆ ಒಂದು ಪ್ಲೇಸ್ ಕೂಡ ನೀಟಾಗಿ ಇರುತ್ತೆ ಅಲ್ವಾ, ಮೇಂಟೆನೆನ್ಸ್ ಕೂಡ ಚೆನ್ನಾಗಿರುತ್ತೆ. ಬಟ್ ಹೋದಂಥ ಟೂರಿಸ್ಟ್ಗಳು ಜಸ್ಟು ಎಂಜಾಯ್ ಮಾಡ್ಕೊಂಡು ಬರ್ತಾರೋ ಹೊರತು ಯಾವುದೇ ಥರ ಮೇಂಟೆನೆನ್ಸ್ ಮಾಡೋದಿಲ್ಲ. ನಾವು ಸಮ್ಮರ್ ಹಾಲಿಡೇಸಲ್ಲಿ ಹೋಗಿದ್ದಲ್ವ, ಹಾಗಾಗಿ ತುಂಬ ಜನ ಬಂದಿದ್ದರು. ಊಟ ಎಲ್ಲ ತೊಗೊಂಡು ಬಂದು ಅಲ್ಲೇ ಕುತ್ಕೊಂಡು ಊಟ ಮಾಡಿಕೊಂಡು, ಹಾಗೆ ಅಲ್ಲೇ ನದಿನಲ್ಲಿ ಸ್ನಾನ ಮಾಡಿಕೊಂಡು ನೀರಲ್ಲಿ ಆಟ ಆಡಿಕೊಂಡು ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು ಆ ಒಂದು ಪ್ಲೇಸಲ್ಲಿ. ಬ್ಯಾಂಗ್ಳೂರು ಮತ್ತು ತುಮಕೂರು ನಿಯರ್ ಬೈ ಇರೋರಿಗೆ ಇದೊಂದು ಒನ್ ಡೇ ಟ್ರಿಪ್ಗೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಚೆನ್ನಾಗಿದೆ ಈ ಒಂದು ಪ್ಲೇಸು. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ, ಹಾಗಾಗಿ ಹೋಗ್ಬಿಟ್ಟು ಬಂದಿದ್ದಾಯಿತು. ಆ್ಯಂಡ್ ಒಂದು ಒಳ್ಳೆ ಪ್ಲೇಸ್, ಒನ್ ಡೇ ಟ್ರಿಪ್ಗೆ ಒಂದು ಗುಡ್ ಪ್ಲೇಸ್ ಅಂತ ಹೇಳ್ಬೋದು. ಮದಗಗಿರಿ ಬೆಟ್ಟಕ್ಕೆ ಹೋಗುವಾಗ ರೈಟ್ ಸೈಡಲ್ಲೇ ಒಂದು ಪ್ಲೇಸ್ ಸಿಗುತ್ತೆ, ಸ್ಟಾರ್ಟಿಂಗಲ್ಲೇ ಇದೆ ಇದು. ಗೊಮ್ಮಟೇಶ್ವರ ವಿಗ್ರಹ ಇದೆ, ಹಾಗೆ ನವಿಲು ಆಕಾರದಲ್ಲಿರುವಂತಹ ಒಂದು ಬಸದಿ ಇದು ಕೂಡ ನಮಗೆ ಕಾಣಿಸುತ್ತೆ ಅಲ್ಲಿ. ಸೊ ನಾವು ಫಸ್ಟು ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಈ ಒಂದು ಪ್ಲೇಸಿಗೆ ಬರೋಣ ಅಂದ್ಬಿಟ್ಟು ಫಸ್ಟು ಬೆಟ್ಟಕ್ಕೆ ಹೋಗಿ ಹಾಗೆ ಅಲ್ಲಿ ನದಿ ಹತ್ರ ಕೂಡ ಹೋಗ್ಬಿಟ್ಟು ಆಮೇಲೆ ಹೊರಡೋ ಟೈಮಲ್ಲಿ ಈ ಒಂದು ಪ್ಲೇಸಿಗೆ ಬಂದ್ವಿ. ಆಲ್ಮೋಸ್ಟ್ ಸಂಜೆ ಆಗೋಗಿತ್ತು. ಈ ಒಂದು ಪ್ಲೇಸ್ ಕೂಡ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಆ್ಯಂಡು ಇಲ್ಲಿ ಒಂದು ಹಸು ಮತ್ತು ಹುಲಿ ಥೀಮ್ ಕೂಡ ಮಾಡಿದ್ದಾರೆ. ಯೂಶ್ವಲಾಗಿ ಸಿರಿಗೆ ಚಿಕ್ಕ ಮಗುವಿಂದ ಕೂಡ ಹಸು ಅಂದರೆ ತುಂಬ ಇಷ್ಟ, ಹಾಗಾಗಿ ಅಲ್ಲಿ ನಿಲ್ಲಿಸಿದ್ದೆ. ಅವಳಿಗೆ ಹಸು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬಟ್ಟು ಹುಲಿ ನೋಡಿಬಿಟ್ಟು ಹೆದ್ರುಕೊಳ್ತಾ ಇದ್ಲು, ರಿಯಲ್ ಅಂತ ಅವಳು ತುಂಬ ಹೆದ್ರುಕೊಂಡಿದ್ಲು. ಆ್ಯಂಡ್ ಈ ಪ್ಲೇಸ್ಗೂ ಕೂಡ ಸಪ್ರೇಟಾಗಿ ಟಿಕೆಟ್ ಚಾರ್ಜಸ್ ಇರುತ್ತೆ, ಮೇ ಬಿ 10 ರುಪೀಸ್ ಏನೋ ಅನಿಸುತ್ತೆ ಪರ್ ಹೆಡ್ಡು. ಸೊ ಚೆನ್ನಾಗಿದೆ, ಮೇಂಟೆನೆನ್ಸ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡು ನವಿಲು ಆಕಾರದ ಗೋಪುರ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡು ಈ ಒಂದು ನವಿಲು ಆಕಾರದ ಗೋಪುರ ಏನಿದೆ, ಅದ್ರ ಮೇಲ್ಗಡೆ ಮಾಡಿರೋಂಥ ಅವರೊಂದು ಚಿತ್ರಕಲೆ ಏನಿದೆ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡು ಅದ್ರ ಒಳಗಡೆ, ಈ ಒಂದು ಬಸದಿ ಒಳಗಡೆ ಜೈನ ತೀರ್ಥಂಕರರ ಜೀವನ ಶೈಲಿ ಹೇಗಿರುತ್ತೆ ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಗ್ಯಾಲರಿ ಥರ ಮಾಡಿ ಹಾಕಿದ್ದಾರೆ. ಅದು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಬಟ್ ಒಳಗಡೆ ಅಲ್ಲಿ ಮೀನ್ಸ್ ಫೋಟೋ ಅಥವಾ ವಿಡಿಯೋಗೆ ಅಲೋವ್ ಇಲ್ಲ. ಹಾಗಾಗಿ ನಾನು ಯಾವುದೇ ಥರ ವಿಡಿಯೋ ಅಥವಾ ಫೋಟೋ ಕ್ಲಿಪ್ಸ್ನ ತೊಗೊಳೋದಕ್ಕಾಗಲಿಲ್ಲ. ಆ ಒಂದು ಚಿತ್ರಕಲೆ, ಪೇಂಟಿಂಗ್ ನಿಜಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ನೋಡಿಕೊಂಡು ಔಟ್ಸೈಡ್ ಬಂದ್ವಿ. ಬಂದಿದ ತಕ್ಷಣ ಒಂದು ಶಾಕ್ ಇತ್ತು. ಏನು ಅಂತಂದರೆ, ಕಾರ್ ಒಳಗಡೆ ಕೀ ಇಟ್ಬಿಟ್ಟು ಲಾಕ್ ಮಾಡಿಬಿಟ್ಟಿದ್ರು. ಸೊ ಕೀ ಒಳಗಡೆನೇ ಇತ್ತು. ಸೊ ಕಾರ್ ಲಾಕ್ ಆಗಿತ್ತು. ಸೊ ನಾವು ಹೋಗೋದಕ್ಕಾಗ್ತಾ ಇರಲಿಲ್ಲ. ನಮ್ಮಣ್ಣ ಅದಕ್ಕೆ ಇವತ್ತು ಇಲ್ಲೇ ಇವತ್ತು ನಾವು ಅಂತ ಹೇಳಿದ್ರು ಹೋಗಿದ ತಕ್ಷಣವೇ. ಸೊ ನಾವಂತೂ ಹೇಗಪ್ಪ ಅಂದ್ಕೊಂಡ್ವಿ, because ತುಂಬಾ ಮಳೆ ಎಲ್ಲ ಸ್ಟಾರ್ಟ್ ಆಗಿತ್ತು ಆವಾಗಲೇ. ಹಾಗಾಗಿ ಅಲ್ಲಿ ಒಬ್ಬರು ಹೆಲ್ಪಿಗೆ ಸಿಕ್ಕಿದ್ರು. ಅವ್ರು ತುಂಬ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಜಸ್ಟ್ ಒಂದು ಹೂವು ಕಟ್ಟೋ ದಾರದಿಂದ ಒಂದು ಡೋರ್ ಲಾಕ್ ಆಗಿತ್ತಲ್ವ, ಅದನ್ನು ತೆಗಿಯೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಸೊ ಅವ್ರು ಅವತ್ತು ಸಿಗದೇ ಇರ್ದಿದ್ರೆ ನಮಗೆ ತುಂಬ ಕಷ್ಟ ಆಗೋದು ಬರೋದಕ್ಕೆ. Thank you so much ಅಂತ ಹೇಳ್ತೀನಿ ಈ ವಿಡಿಯೋ ಮೂಲಕ ಅವ್ರಿಗೆ.